ಕಾರಿನಲ್ಲಿ ಬೇರೆ ಊರುಗಳಿಂದ ಬರುವ ಇವರು ಚಿನ್ನದ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡುತ್ತಿದ್ರು. ಹೀಗೆ ಕಳ್ಳತನದ ಸಂಚು ಹಾಕಿ ಅಂಗಡಿಗೆ ತೆರಳಿದ ವೇಳೆಯೇ ಈ ಖತರ್ನಾಕ್ ಕಳ್ಳರನ್ನ ಪೊಲೀಸರು ಬಂಧಿಸಿದ್ದಾರೆ.
ಬೇರೆ ಊರಿನಿಂದ ಬಂದು ಮನೆ, ಚಿನ್ನದ ಅಂಗಡಿ ಮುಂತಾದ ಮಳಿಗೆಗಳನ್ನ ಟಾರ್ಗೆಟ್ ಮಾಡಿ ಕಳವು ಮಾಡುವ ಸುದ್ದಿಗಳು ಹೊರ ಜಿಲ್ಲೆ ಮುಂತಾದ ಭಾಗದಲ್ಲಿ ನಡೆಯುತ್ತಿತ್ತು. ಇದೀಗ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲೂ ಅಂತಹುದೇ ಘಟನೆ ಬೆಳಕಿಗೆ ಬಂದಿದೆ. ಕಳ್ಳರ ಗುಂಪೊಂದು ಕುಮಟಾ ಪಟ್ಟಣಕ್ಕೆ ನುಗ್ಗಿ ಕಳ್ಳತನ ಮಾಡುವ ಪ್ರಕ್ರಿಯೆಯಲ್ಲಿ ತೊಡಗಿ ವಿಫಲವಾಗಿರುವ ಬಗ್ಗೆ ಕುಮಟಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಗ್ರಾಹಕರ ಸೋಗಿನಲ್ಲಿ ಕುಮಟಾ ಪಟ್ಟಣದ ಜ್ಯುವೆಲರಿ ಅಂಗಡಿಗಳಿಗೆ ನುಗ್ಗಿದ ಕಳ್ಳರ ತಂಡ ಚಿನ್ನಾಭರಣಗಳನ್ನ ಎಗರಿಸುತ್ತಿದ್ದಾಗ ದಾಳಿ ನಡೆಸಿದ ಪೊಲೀಸರು ಎಂಟು ಜನ ಕುಖ್ಯಾತ ಕಳ್ಳರನ್ನ ಹಿಡಿದು ಬಂಧಿಸಿದ್ದಾರೆ. ಕುಮಟಾದ ಕುಂಬೇಶ್ವರ ರಸ್ತೆಯ ಜ್ಯುವೆಲರಿ ಅಂಗಡಿಯಲ್ಲಿ ಕಳ್ಳತನದ ಸಂಚು ಹಾಕಿ ತೆರಳಿದ ವೇಳೆ ಖತರ್ನಾಕ್ ಕಳ್ಳರು ಕುಮಟಾ ಪೊಲೀಸರ ಅತಿಥಿಯಾಗಿದ್ದಾರೆ. ಎರಡು ಸ್ವಿಫ್ಟ್ ಕಾರಿನಲ್ಲಿ ಬಂದ ಎಂಟು ಜನ ಕಳ್ಳರ ತಂಡ ಕುಮಟಾ ಪಟ್ಟಣದ ಕುಂಬೇಶ್ವರ ರಸ್ತೆಯ ಮಸೀದಿ ಎದುರಿನಲ್ಲಿರುವ ಸ್ವಾಗತ್ ಜ್ಯುವೆಲರಿ ಶಾಪ್ನಲ್ಲಿ ಆಭರಣಗಳನ್ನ ನೋಡುತ್ತಿದ್ದಾಗ ದಾಳಿ ಮಾಡಿದ ಪೊಲೀಸರು ನಾಲ್ವರು ಮಹಿಳೆಯರು ಹಾಗೂ ನಾಲ್ವರು ಪುರುಷರನ್ನ ಒಳಗೊಂಡ ಎಂಟು ಮಂದಿ ಕಳ್ಳರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಈ ಆರೋಪಿತರು ಬಿಜಾಪುರ ಜಿಲ್ಲೆಯ ತಾಂಡಾ ನಿವಾಸಿಗಳಾದ ಕವಿತಾ ಸಂಜೀವ್ ನಾಯ್ಕ್, ಚಾಂದುಬಾಯಿ ಗಣೇಶ್ ರಾಥೋಡ್, ಶೀಲಾಬಾಯಿ ರಾಜು ರಾಥೋಡ್, ಜನಾಬಾಯಿ ಪವಾರ್, ಸಂಜೀವ್ ನಾಯ್ಕ್, ಗಣೇಶ್ ಭೀಮ್ ಸಿಂಗ್ ರಾಥೋಡ್, ಕಿರಣ್ ತಾರಾ ಸಿಂಗ್ ನಾಯ್ಕ್ ಮತ್ತು ವಿನೋದ್ ಪವಾರ್ ಬಂಧಿತ ಆರೋಪಿಗಳಾಗಿದ್ದಾರೆ. ವಾರದ ಹಿಂದೆಯೇ ಬಿಜಾಪುರದಿಂದ ಕುಮಟಾಕ್ಕೆ ಬಂದ ಈ ಕಳ್ಳರ ತಂಡ ಮೊದಲು ಎಲ್ಲಾ ಜ್ಯುವೆಲರಿ ಶಾಪ್ಗಳನ್ನ ನೋಡಿಕೊಂಡು ಎರಡು ತಂಡಗಳಾಗಿ ತೆರಳಿ ಕೆಲ ಅಂಗಡಿಗಳಲ್ಲಿ ಚಿನ್ನಾಭರಣಗಳನ್ನ ಎಗರಿಸಲು ಪ್ರಯತ್ನಿಸಿ ವಿಫಲವಾಗಿದೆ. ಈ ಕಳ್ಳರ ವರ್ತನೆಯಿಂದ ಅನುಮಾನಗೊಂಡ ಚಿನ್ನಾಭರಣಗಳ ಅಂಗಡಿಗಳ ಮಾಲೀಕರು ತಮ್ಮ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡು ಎಲ್ಲ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡುವ ಜೊತೆಗೆ ಪೊಲೀಸರಿಗೂ ಮಾಹಿತಿ ನೀಡಿದ್ದರು. ತಕ್ಷಣ ಕಾರ್ಯಪ್ರವೃತ್ತರಾದ ಕುಮಟಾ ಪೊಲೀಸರು ಈ ಕಳ್ಳರನ್ನ ಹಿಡಿಯಲು ಜಾಲ ಬೀಸಿದ್ದರು. ಇದೇ ವೇಳೆ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಪೊಲೀಸರು ಕಳ್ಳರ ತಂಡವನ್ನ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಳ್ಳರ ತಂಡದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದು ಬರಬೇಕಿದೆ. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.